ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ದೇವಿ ಭಾಗವತದಲ್ಲಿ ಭಗವತಿ ದಕ್ಷಿಣಾಳ ಪ್ರಾಕಟ್ಯದ ಪ್ರಸಂಗ, ಆಕೆಯ ಧ್ಯಾನ, ಪೂಜಾವಿಧಾನ ಹಾಗೂ ಸ್ತೋತ್ರದ ವರ್ಣನೆ, ಚರಿತ್ರ ಶ್ರವಣದ ಫಲಶ್ರುತಿ ಎಂಬ ಕಥಾಭಾಗಕ್ಕೆ ಸ್ವಾಗತ. ಭಗವಾನ್ ನಾರಾಯಣನು ಹೇಳುತ್ತಾನೆ, ಮುನಿಯೇ, ಭಗವತಿ ಸ್ವಾಹ ಮತ್ತು ಸ್ವಧಾ ಇವರ ಪರಮ ಮಧುರ ಉತ್ತಮ ಉಪಾಖ್ಯಾನವನ್ನು ತಿಳಿಸಿದೆ. ಈಗ ನಾನು ದಕ್ಷಿಣಾಳ ಪ್ರಸಂಗವನ್ನು ವರ್ಣಿಸುವೆನು, ಗಮನವಿಟ್ಟು ಕೇಳು. ಪ್ರಾಚೀನ ಕಾಲದ ಮಾತು. ಗೋಲೋಕದಲ್ಲಿ ಭಗವಾನ್ ಶ್ರೀಕೃಷ್ಣನ ಪ್ರೇಯಸಿ ಓರ್ವ ಸುಶೀಲ ಎಂಬ ಗೋಪಿಯಿದ್ದಳು. ಆಕೆಗೆ ಶ್ರೀರಾಧೆಯ ಪ್ರಧಾನ ಸಖಿಯಾಗುವ ಸೌಭಾಗ್ಯ ದೊರಕಿತ್ತು. ಧನ್ಯಳು, ಮಾನ್ಯಳು, ಮನೋಹರ ಅಂಗವುಳ್ಳ ಆ ಗೋಪಿಯು ಪರಮ ಸುಂದರಳಾಗಿದ್ದಳು. ಸೌಭಾಗ್ಯದಲ್ಲಿ ಲಕ್ಷ್ಮಿಯಂತಿದ್ದ ಆಕೆಯಲ್ಲಿ ಪಾತಿವೃತ್ಯದ ಎಲ್ಲ ಶುಭ ಲಕ್ಷಣಗಳು ಇದ್ದವು. ಆ ಸಾಧ್ವಿ ಗೋಪಿಯು ವಿದ್ಯೆ, ಗುಣ, ಉತ್ತಮ ರೂಪದಿಂದ ಸದಾ ಸುಶೋಭಿತವಾಗಿದ್ದು, ಕಲಾವತಿ, ಕೋಮಲಾಂಗಿ, ಕಾಂತ, ಕಮಲಲೋಚನ, ಸುಶ್ರೋಣಿ, ಸುಸ್ತನಿ, ಶ್ಯಾಮ, ನಿಗ್ರೋಧ ಪಯಮಂಡಿತ ಇವೆಲ್ಲ ವಿಶೇಷಣಗಳು ಆಕೆಯಲ್ಲಿ ಸಾರ್ಥಕವಾಗಿದ್ದವು. ಆಕೆಯ ಮುಖವು ಸದಾ ಮುಗುಳ್ನಗೆಯಿಂದ ತುಂಬಿದ್ದು, ರತ್ನಮಯ ಅಲಂಕಾರಗಳು ಅವಳ ಶೋಭೆಯನ್ನು ಹೆಚ್ಚಿಸಿದ್ದವು. ಸ್ವಚ್ಛ ಕಮಲದಂತೆ ಆಕೆಯ ಶರೀರ ಕಾಂತಿಯಿತ್ತು. ತೊಂಡೆ ಹಣ್ಣಿನಂತೆ ಕೆಂಪಾದ ತುಟಿಗಳಿದ್ದವು. ಜಿಂಕೆಯಂತೆ ಮನೋಹರ ಕಣ್ಣುಗಳಿದ್ದವು. ಹಂಸ ಗಮನೆಯಾದ ಆ ಕಾಮಿನಿ ಸುಶೀಲೆಗೆ ರತಿಶಾಸ್ತ್ರದ ಚೆನ್ನಾದ ಜ್ಞಾನವಿತ್ತು. ಭಗವಾನ್ ಶ್ರೀಕೃಷ್ಣನು ಆಕೆಯಲ್ಲಿ ಪ್ರೇಮವಿರಿಸಿದ್ದನು ಹಾಗೂ ಆಕೆಯು ಅವನ ಭಾವಕ್ಕನುಸಾರವೇ ವ್ಯವಹಾರ ಮಾಡುತ್ತಿದ್ದಳು. ಒಮ್ಮೆ ಪರಮೇಶ್ವರಿ ಶ್ರೀರಾಧೆಯು ಸುಶೀಲೆಯಲ್ಲಿ ಇಂದಿನಿಂದ ನೀನು ಗೋಲೋಕಕ್ಕೆ ಬರಲಾರೆ ಎಂದು ಹೇಳಿಬಿಟ್ಟಳು. ಅನಂತರ ಶ್ರೀಕೃಷ್ಣನು ಅಲ್ಲಿಂದ ಅಂತರ್ಧಾನನಾದನು. ಆಗ ದೇವದೇವೇಶ್ವರಿ ಭಗವತಿ ಶ್ರೀರಾಧೆಯು ರಾಸಮಂಡಲದ ಮಧ್ಯದಲ್ಲಿ ರಾಸೇಶ್ವರ ಭಗವಾನ್ ಶ್ರೀಕೃಷ್ಣನನ್ನು ಜೋರಾಗಿ ಕರೆಯತೊಡಗಿದಳು. ಆದರೆ ಭಗವಂತನು ಆಕೆಗೆ ದರ್ಶನ ಕೊಡಲಿಲ್ಲ. ಆಗ ಶ್ರೀರಾಧೆಯು ಅತ್ಯಂತ ವಿರಹ ಕಾತುರಳಾದಳು. ಆ ಸಾಧ್ವಿ ದೇವಿಗೆ ವಿರಹದ ಒಂದೊಂದು ಕ್ಷಣವು ಕೋಟಿ ಯುಗಗಳಂತೆ ಕಂಡುಬರುತ್ತಿತ್ತು. ಆಕೆಯು ಕರುಣ ಪ್ರಾರ್ಥನೆ ಮಾಡಿದಳು. ಶ್ರೀಕೃಷ್ಣ, ಶ್ಯಾಮಸುಂದರ, ನೀನು ನನ್ನ ಪ್ರಾಣನಾಥನಾಗಿರುವೆ. ನಾನು ನಿನ್ನನ್ನು ಪ್ರಾಣಕ್ಕಿಂತಲೂ ಮಿಗಿಲಾಗಿ ಪ್ರೇಮಿಸುತ್ತಿದ್ದೇನೆ. ನೀನು ಬೇಗನೆ ಇಲ್ಲಿಗೆ ಆಗಮಿಸುವ ಕೃಪೆ ಮಾಡು. ಭಗವಂತ, ನೀನು ನನ್ನ ಪ್ರಾಣಗಳ ಅಧಿಷ್ಠಾತ್ರ ದೇವನಾಗಿರುವೆ. ನೀನಿಲ್ಲದೆ ಈಗ ಈ ಪ್ರಾಣಗಳು ಉಳಿಯಲಾರವು. ಸ್ತ್ರೀಯು ಪತಿಯ ಸೌಭಾಗ್ಯದ ಕುರಿತು ಗರ್ವಪಡುತ್ತಾಳೆ. ಪತಿಯ ಜೊತೆಗೆ ಪ್ರತಿದಿನವೂ ಆಕೆಯ ಸುಖವು ಹೆಚ್ಚುತ್ತಾ ಇರುತ್ತದೆ. ಆದ್ದರಿಂದ ಅವಳು ಧರ್ಮದಿಂದ ಪತಿಯ ಸೇವೆಯಲ್ಲೇ ಸದಾ ತತ್ಪರಳಾಗಿರಬೇಕು.
ಕುಲೀನ ಸ್ತ್ರೀಯಳಿಗೆ ಬಂಧು, ಅಧಿದೇವತೆ, ಆಶ್ರಯ, ಪರಮ ಸಂಪತ್ತು, ಸದಾ ಸ್ನೇಹದಾನ ಮಾಡಲಿಕ್ಕಾಗಿ ಇರುವ ಮೂರ್ತಿಮಂತ ಏಕಮಾತ್ರ ಪತಿಯೇ ಆಗಿದ್ದಾನೆ. ಪತಿವ್ರತೆಯರು ಸ್ವಾಮಿಗೆ ಸಮ್ಮಾನವನ್ನು ಕೊಡುತ್ತಾ ಅವನಿಂದ ಧರ್ಮ, ಶಾಶ್ವತ ಸುಖ, ಪ್ರೀತಿ, ಶಾಂತಿ ಹಾಗೂ ಸಮ್ಮಾನವನ್ನು ಪಡೆದುಕೊಳ್ಳುವರು. ಸ್ವಾಮಿಯೇ ಸ್ತ್ರೀಯಳಿಗೆ ಸರ್ವಸ್ವನಾಗಿದ್ದಾನೆ. ಅವನ ಕೃಪೆಯಿಂದಲೇ ಬಾಂಧವರು ಹೆಚ್ಚುತ್ತಾರೆ. ಅವನು ಕೇವಲ ಪತಿಯೇ ಆಗಿರದೆ ಸಮಯ ಬಿದ್ದಾಗ ಅವನೇ ಆಕೆಯ ಪರಮ ಬಂಧುವೂ ಆಗಿದ್ದಾನೆ. ಅವನು ಸಾಕುವವನಾದ್ದರಿಂದ ಭರ್ತ, ಪಾಲಿಸುವವನಾದ್ದರಿಂದ ಪತಿ, ಶರೀರದ ಶಾಸಕನಾದ್ದರಿಂದ ಸ್ವಾಮಿ, ಕಾಮನೆಗಳನ್ನು ಪೂರ್ತಿ ಮಾಡುವವನಾದ್ದರಿಂದ ಕಾಂತ ಎಂದು ಹೇಳುತ್ತಾರೆ. ಅವನು ಸುಖವನ್ನು ಹೆಚ್ಚಿಸುವವನಾದ್ದರಿಂದ ಬಂಧು, ಪ್ರೀತಿಯನ್ನು ಕೊಡುವವನಾದ್ದರಿಂದ ಪ್ರಿಯ, ಐಶ್ವರ್ಯವನ್ನು ಕೊಡುವುದರಿಂದ ಈಶ, ಪ್ರಾಣಗಳ ಒಡೆಯನಾದ್ದರಿಂದ ಪ್ರಾಣನಾಥ, ರತಿ ಸುಖವನ್ನು ನೀಡುವವನಾದ್ದರಿಂದ ರಮಣ ಎಂದು ಹೇಳಿಸಿಕೊಳ್ಳುವನು. ಆದ್ದರಿಂದ ಕುಲೀನ ಸ್ತ್ರೀಯರಿಗೆ ಪತಿಗಿಂತ ಮಿಗಿಲಾಗಿ ಬೇರೆ ಯಾರೂ ಪ್ರಿಯನಿಲ್ಲ. ಪತಿಯ ಶುಕ್ರದಿಂದ ಪುತ್ರನ ಉತ್ಪತ್ತಿಯಾಗುತ್ತದೆ. ಇದರಿಂದ ಅವನು ಪ್ರಿಯನೆನಿಸುವನು. ಪತಿವ್ರತೆಯರು 100 ಮಕ್ಕಳಿಗಿಂತಲೂ ಹೆಚ್ಚಾಗಿ ಪತಿಯನ್ನು ಪ್ರೇಮಪಾತ್ರನೆಂದು ತಿಳಿಯುವರು. ಅವರ ಮನಸ್ಸಿನಿಂದ ಈ ಧೋರಣೆಯು ಎಂದೂ ದೂರವಾಗುವುದಿಲ್ಲ. ಕುಲದಲ್ಲಿ ಹುಟ್ಟಿದ ಸ್ತ್ರೀಯೇ ಪತಿಯ ಈ ಧಾರ್ಮಿಕ ರಹಸ್ಯವನ್ನು ತಿಳಿಯಲು ಅಸಮರ್ಥಳಾಗುತ್ತಾಳೆ. ಸಮಸ್ತ ತೀರ್ಥಗಳ ಸ್ನಾನ, ಅಖಿಲ ಯಜ್ಞಗಳಲ್ಲಿ ದಕ್ಷಿಣಾದಾನ, ಭೂಪ್ರದಕ್ಷಿಣೆ, ಅನೇಕ ರೀತಿಯ ತಪಸ್ಸು, ಎಲ್ಲ ವ್ರತಗಳು, ಅಮೂಲ್ಯ ವಸ್ತುದಾನ, ಪವಿತ್ರ ಉಪಾಸನೆಗಳು, ಗುರು, ದೇವತೆ, ಬ್ರಾಹ್ಮಣರ ಸೇವೆ, ಇವೆಲ್ಲ ಶ್ರೇಷ್ಠ ಕಾರ್ಯಗಳ ಪ್ರಶಂಸೆ ಕೇಳಿರುವೆನು. ಆದರೆ ಇವೆಲ್ಲವೂ ಸ್ವಾಮಿಯ ಚರಣ ಸೇವೆಯ 16ನೆಯ ಒಂದು ಕಲೆಗೂ ಸರಿಸಾಟಿಯಾಗಲಾರದು. ಗುರು, ಬ್ರಾಹ್ಮಣ, ದೇವತೆ ಇವರೆಲ್ಲರೂ ಒಬ್ಬರಿಗಿಂತ ಒಬ್ಬರು ಶ್ರೇಷ್ಠರಾಗಿದ್ದಾರೆ. ಆದರೆ ಇವರೆಲ್ಲರಿಗಿಂತ ಸ್ತ್ರೀಯಳಿಗೆ ಪತಿಯೇ ಪರಮ ಗುರುವಾಗಿರುವನು. ಪುರುಷರಿಗೆ ವಿದ್ಯೆಯನ್ನು ಕೊಡುವವನು ಗುರುವೆನಿಸುವಂತೆಯೇ ಕುಲೀನ ಸ್ತ್ರೀಯಳಿಗೆ ಪತಿಯಾಗಿರುವನು. ಅಂದರೆ ಪತಿಯೇ ಗುರುವಿನ ಸ್ಥಾನದಲ್ಲಿರುವನು. ಭಗವಂತ, ನೀನು ಅಸಂಖ್ಯ ಗೋಪ ಗೋಪಿಯರಿಗೆ, ಬ್ರಹ್ಮಾಂಡಕ್ಕೆ ಹಾಗೂ ಅದರಲ್ಲಿ ವಾಸಿಸುವ ಪ್ರಾಣಿಗಳಿಗೆ ಏಕಮಾತ್ರ ಸ್ವಾಮಿಯಾಗಿರುವೆ. ವಿಶ್ವದಿಂದ ಹಿಡಿದು ಅಖಿಲ ಬ್ರಹ್ಮಾಂಡ ಗೋಲೋಕದವರೆಗಿನ ಸಾಮ್ರಾಜ್ಯವು ನನಗೆ ಪ್ರಾಪ್ತವಾದುದು ನಿನ್ನ ಕೃಪಾ ಪ್ರಸಾದವೇ ಆಗಿದೆ. ಸ್ತ್ರೀ ಸ್ವಭಾವವು ಅಳಿಯುವುದಿಲ್ಲ. ಆದ್ದರಿಂದ ನಾನು ನಿನ್ನ ರಹಸ್ಯವನ್ನು ತಿಳಿಯದೆ ಕೆಲವೊಮ್ಮೆ ಹೀಗೆ ದೂರಾಗುತ್ತೇನೆ. ನೀನು ನನ್ನನ್ನು ಕ್ಷಮಿಸು.
ಈ ಪ್ರಕಾರ ಹೇಳಿ ಶ್ರೀ ರಾಧೆಯು ಭಕ್ತಿಯಿಂದ ಭಗವಾನ್ ಶ್ರೀಕೃಷ್ಣನನ್ನು ಧ್ಯಾನಿಸತೊಡಗಿದಳು. ಪ್ರೇಮದ ಕಾರಣ ಆಕೆಯ ಕಣ್ಣುಗಳಲ್ಲಿ ನೀರು ಹರಿಯಿತು. ನಾಥ ನಾಥ ಎಂಬ ಕರುಣ ಧ್ವನಿಯು ಆಕೆಯ ಬಾಯಿಯಿಂದ ಹೊರಡುತ್ತಿತ್ತು. ವಿಯೋಗದ ಕಠಿಣ ದುಃಖವನ್ನು ಅನುಭವಿಸುತ್ತಾ ದೈನ್ಯ ಭಾವದಿಂದ, ಪ್ರಭು, ಈಗ ಕೂಡಲೇ ದರ್ಶನ ಕೊಡುವ ಕೃಪೆ ಮಾಡು ಎಂದು ಬೇಡುತ್ತಿದ್ದಳು. ಅನಂತರ ಶ್ರೀಕೃಷ್ಣನು ಪ್ರಕಟನಾಗಿ ರಾಧೆಯ ವಿರಹ ತಾಪವನ್ನು ಶಾಂತಗೊಳಿಸಿದನು. ಮುನಿಯೇ, ಶ್ರೀ ರಾಧೆಯು ಸಹಚರಿ ಸುಶೀಲ ಎಂಬ ಗೋಪಿಯನ್ನು ರಾಧೆಯು ಗೋಲೋಕದಿಂದ ಚ್ಯುತಿಗೊಳಿಸಿದ ಪ್ರಸಂಗದ ಸಮಯದಲ್ಲಿ ಆಕೆಯು ಅಲ್ಲಿಂದ ಹೊರಟು ದಕ್ಷಿಣಾದೇವಿಯ ಹೆಸರಿನಿಂದ ಪ್ರಕಟಳಾದಳು. ಈಕೆಯು ಪ್ರಕಟವಾದ ಪ್ರಸಂಗವು ಹೀಗಿದೆ. ದೀರ್ಘಕಾಲದವರೆಗೆ ತಪಸ್ಸು ಮಾಡಿ ಭಗವತಿ ಲಕ್ಷ್ಮಿಯ ವಿಗ್ರಹದಲ್ಲಿ ಆಕೆಯು ಸ್ಥಾನ ಪಡೆದಿದ್ದಳು. ಆಗ ಅತ್ಯಂತ ಕಠಿಣ ಯಜ್ಞ ಮಾಡಿದಾಗಲೂ ದೇವತೆಗಳಿಗೆ ಅದರ ಫಲವು ಸಿಗುತ್ತಿರಲಿಲ್ಲ. ಅವರೆಲ್ಲರೂ ಬೇಸರಗೊಂಡು ಬ್ರಹ್ಮದೇವರ ಬಳಿಗೆ ಹೋದರು. ಬ್ರಹ್ಮದೇವರು ಅವರ ಪ್ರಾರ್ಥನೆಯನ್ನು ಕೇಳಿ ಜಗತ್ಪ್ರಭು ಭಗವಾನ್ ಶ್ರೀಹರಿಯನ್ನು ಧ್ಯಾನ ಮಾಡಿದರು. ಬಹಳ ಹೊತ್ತು ಭಕ್ತಿಯಿಂದ ಧ್ಯಾನ ಮಾಡಿದ ಬಳಿಕ ಅವರಿಗೆ ಆದೇಶ ದೊರೆಯಿತು. ಸ್ವತಃ ಭಗವಾನ್ ನಾರಾಯಣನು ಮಹಾಲಕ್ಷ್ಮಿಯ ದಿವ್ಯ ವಿಗ್ರಹದಿಂದ ಮರ್ತ್ಯಲಕ್ಷ್ಮಿಯನ್ನು ಪ್ರಕಟಿಸಿ ದಕ್ಷಿಣ ಎಂಬ ಹೆಸರಿಟ್ಟು ಆಕೆಯನ್ನು ಬ್ರಹ್ಮದೇವರಿಗೆ ಒಪ್ಪಿಸಿದರು. ಬ್ರಹ್ಮದೇವರು ಯಜ್ಞ ಸಂಬಂಧಿ ಕಾರ್ಯಗಳನ್ನು ನೆರವೇರಿಸಲು ದಕ್ಷಿಣಾ ದೇವಿಯನ್ನು ಯಜ್ಞ ಪುರುಷನ ಬಳಿ ಇರುವ ವ್ಯವಸ್ಥೆ ಮಾಡಿದರು. ಆಗ ಯಜ್ಞ ಪುರುಷನ ಮನಸ್ಸು ಆನಂದದಿಂದ ತುಂಬಿ ಹೋಯಿತು. ಅವನು ವಿಧಿವತ್ತಾಗಿ ಭಗವತಿ ದಕ್ಷಿಣಾ ದೇವಿಯನ್ನು ಪೂಜಿಸಿ ಸ್ತುತಿಸಿದನು. ಆ ದೇವಿಯ ವರ್ಣ ಕಾದ ಬಂಗಾರದಂತಿತ್ತು, ಕೋಟಿ ಚಂದ್ರರಂತೆ ಪ್ರಭೆಯಿತ್ತು. ಆಕೆಯ ಅತ್ಯಂತ ಕಮನೀಯ ವಿಗ್ರಹವು ಮನಸ್ಸನ್ನು ಮುಗ್ಧಗೊಳಿಸುತ್ತಿತ್ತು. ಕಮಲದಂತೆ ಮುಖವುಳ್ಳ ಆ ಕೋಮಲಾಂಗಿ ದೇವಿಯ ವಿಶಾಲ ನೇತ್ರಗಳು ಕಮಲದಂತೆ ಶೋಭಿಸುತ್ತಿದ್ದವು. ಭಗವತಿ ಲಕ್ಷ್ಮಿಯಿಂದ ಪ್ರಕಟಳಾದ ಆ ಆದರಣೀಯ ದೇವಿಯ ಆಸನವು ಕಮಲವೇ ಆಗಿತ್ತು. ಶುದ್ಧ ಚಿನ್ಮಯ ವಸ್ತ್ರಗಳು ಆಕೆಯ ಶರೀರದ ಶೋಭೆ ಹೆಚ್ಚಿಸಿತ್ತು. ಆ ಸಾಧ್ವಿಯ ತುಟಿಗಳು ಹಣ್ಣಾದ ತೊಂಡೆ ಹಣ್ಣಿನಂತಿದ್ದವು. ಆಕೆಯು ಮಲ್ಲಿಗೆಯ ದಂಡೆಯನ್ನೇ ಮುಡಿದುಕೊಂಡಿದ್ದಳು. ಆಕೆಯ ಮುಖದಲ್ಲಿ ಮುಗುಳ್ನಗೆ ಆವರಿಸಿತ್ತು. ರತ್ನ ನಿರ್ಮಿತ ಭೂಷಣಗಳಿಂದ ಅಲಂಕೃತಳಾಗಿದ್ದಳು. ಸುಂದರ ವೇಷವಿತ್ತು. ಆಕೆಯನ್ನು ನೋಡಿ ಮುನಿಗಳ ಮನಸ್ಸು ಮುಗ್ಧವಾಗುತ್ತಿತ್ತು. ಕಸ್ತೂರಿ ಮಿಶ್ರಿತ ಚಂದನದ ಅರ್ಧಚಂದ್ರಾಕಾರ ತಿಲಕವು ಹಣೆಯಲ್ಲಿ ಶೋಭಿಸುತ್ತಿತ್ತು. ಬೈತಲೆಯಲ್ಲಿ ಸಿಂಧೂರವನ್ನು ಹಚ್ಚಿಕೊಂಡಿದ್ದಳು. ಆಕೆಯು ಇದ್ದ ಸ್ಥಾನವು ಜಗಜಗಿಸುತ್ತಿತ್ತು. ಸುಂದರ ನಿತಂಬಗಳು, ಬೃಹತ್ ಶ್ರೋಣಿ, ವಿಶಾಲ ವಕ್ಷಸ್ಥಳದಿಂದ ಶೋಭಿಸುತ್ತಿದ್ದಳು. ಮತ್ತೆ ಬ್ರಹ್ಮದೇವರ ಆದೇಶದಂತೆ ಯಜ್ಞ ಪುರುಷನು ಆ ದೇವಿಯನ್ನು ತನ್ನ ಸಹಧರ್ಮಿಣಿಯನ್ನಾಗಿಸಿಕೊಂಡನು. ಸ್ವಲ್ಪ ಸಮಯದ ಬಳಿಕ ದಕ್ಷಿಣೆಯು ಗರ್ಭವತಿಯಾಗಿ 12 ದಿವ್ಯ ವರ್ಷಗಳ ಬಳಿಕ ಅವಳು ಸಮಸ್ತ ಕರ್ಮಗಳ ಫಲವಾಗಿ ಶ್ರೇಷ್ಠ ಪುತ್ರನನ್ನು ಪಡೆದಳು.
ಕರ್ಮವು ಸಮಾಪ್ತವಾದಾಗ ಫಲವನ್ನು ಕರುಣಿಸುವುದು ಆ ಪುತ್ರನ ಸಹಜ ಗುಣವಾಯಿತು. ಆದುದರಿಂದ ಭಗವಾನ್ ಯಜ್ಞ ದಕ್ಷಿಣಾದೇವಿ ಅವರ ಪುತ್ರ ಫಲ ಇವನಿಂದ ಸಂಪನ್ನವಾದಾಗ ಕರ್ಮಗಳ ಫಲವನ್ನು ಕರುಣಿಸುವರು. ನಾರದ, ಹೀಗೆ ಯಜ್ಞಪುರುಷನು ದಕ್ಷಿಣೆ ಹಾಗೂ ಫಲದಾತ ಪುತ್ರನನ್ನು ಪಡೆದು ಎಲ್ಲರಿಗೆ ಕರ್ಮಗಳ ಫಲವನ್ನು ಕರುಣಿಸತೊಡಗಿದನು. ಆಗ ದೇವತೆಗಳ ಮನಸ್ಸಿಗೆ ಬಹಳ ಸಂತೋಷವಾಯಿತು. ಅವರೆಲ್ಲರೂ ಸಫಲ ಮನೋರಥರಾಗಿ ತಮ್ಮ ತಮ್ಮ ಸ್ಥಾನಗಳಿಗೆ ತೆರಳಿದರು. ನಾನು ಧರ್ಮದೇವನಿಂದ ಹೀಗೆ ಕೇಳಿರುವೆನು. ಆದ್ದರಿಂದ ಮುನಿಯೇ, ಕರ್ತೃವು ಕರ್ಮ ಮಾಡಿದ ಬಳಿಕ ತತ್ಕ್ಷಣ ದಕ್ಷಿಣೆಯನ್ನು ಕೊಡಬೇಕು, ಆಗಲೇ ಫಲಪ್ರಾಪ್ತಿಯಾಗುತ್ತದೆ ಎಂದು ವೇದಗಳ ಸ್ಪಷ್ಟ ವಾಣಿಯಿದೆ. ಅಕಸ್ಮಾತ್ ಅಥವಾ ಅಜ್ಞಾನದಿಂದ ಯಜ್ಞ ಕರ್ತೃವು ಕರ್ಮವು ಸಂಪನ್ನವಾದಾಗ ಕೂಡಲೇ ಬ್ರಾಹ್ಮಣರಿಗೆ ದಕ್ಷಿಣೆ ಕೊಡದಿದ್ದರೆ ಆ ದಕ್ಷಿಣೆಯ ಸಂಖ್ಯೆ ಉತ್ತರೋತ್ತರ ಬೆಳೆಯುತ್ತಾ ಹೋಗುತ್ತದೆ. ಜೊತೆಗೆ ಯಜಮಾನನ ಸಂಪೂರ್ಣ ಕರ್ಮವು ನಿಷ್ಫಲವಾಗುತ್ತದೆ. ಬ್ರಾಹ್ಮಣರ ಸತ್ವವನ್ನು ಅಪಹರಿಸಿದ ಆ ಅಪವಿತ್ರ ಮಾನವರು ಯಾವುದೇ ಕರ್ಮದ ಅಧಿಕಾರಿಯಾಗಿ ಉಳಿಯುವುದಿಲ್ಲ. ಆ ಪಾಪದ ಫಲವಾಗಿ ಆ ಪಾತಕಿಗೆ ದರಿದ್ರ ಮತ್ತು ರೋಗಿಯಾಗಬೇಕಾಗುತ್ತದೆ. ಲಕ್ಷ್ಮಿಯು ಅತ್ಯಂತ ಭಯಂಕರ ಶಾಪವನ್ನಿತ್ತು ಮನೆಯಿಂದ ಹೊರಟು ಹೋಗುತ್ತಾಳೆ. ಅವನು ಮಾಡಿದ ಶ್ರಾದ್ದ ತರ್ಪಣಗಳನ್ನು ಪಿತೃಗಳು ಸ್ವೀಕರಿಸುವುದಿಲ್ಲ. ಹಾಗೆಯೇ ಅವನು ಮಾಡಿದ ಪೂಜೆ, ಅಗ್ನಿಯಲ್ಲಿ ಕೊಟ್ಟ ಆಹುತಿಗಳನ್ನು ದೇವತೆಗಳು ಸ್ವೀಕಾರ ಮಾಡುವುದಿಲ್ಲ. ಯಜ್ಞ ಮಾಡುವಾಗ ಕರ್ತೃವು ದಕ್ಷಿಣೆಯ ಸಂಕಲ್ಪ ಮಾಡಿ ಕೊಡದಿದ್ದರೆ, ಪ್ರತಿಗ್ರಹಿಯು ಕೇಳದಿದ್ದರೆ ಅವರಿಬ್ಬರು ಹಗ್ಗ ಹರಿದ ಬಿಂದಿಗೆ ನೀರಿಗೆ ಬೀಳುವಂತೆ ನರಕದಲ್ಲಿ ಬೀಳುವರು. ವಿಪ್ರನೇ, ಈ ಪ್ರಕಾರ ರಹಸ್ಯ ತುಂಬಿದ ಮಾತನ್ನು ನಿನಗೆ ತಿಳಿಸಿದ್ದೇನೆ. ನೀನು ಇನ್ನೇನು ಕೇಳಬೇಕೆಂದಿರುವೆ? ನಾರದರು ಹೇಳಿದರು, ಮುನಿಗಳೇ, ದಕ್ಷಿಣಾಹೀನ ಕರ್ಮದ ಫಲವನ್ನು ಯಾರು ಅನುಭವಿಸುವರು? ಯಜ್ಞ ಪುರುಷನು ಭಗವತಿ ದಕ್ಷಿಣಾದೇವಿಯನ್ನು ಹೇಗೆ ಪೂಜಿಸಿದ್ದನು? ಅದನ್ನು ತಿಳಿಸುವ ಕೃಪೆ ಮಾಡಿರಿ. ಭಗವಾನ್ ನಾರಾಯಣನು ಹೇಳಿದನು, ಮುನಿಯೇ, ದಕ್ಷಿಣಾಹೀನ ಕರ್ಮದಲ್ಲಿ ಫಲವು ಹೇಗೆ ತಾನೇ ಸಿಗಬಲ್ಲದು? ಏಕೆಂದರೆ ಫಲವನ್ನಿಡುವ ಯೋಗ್ಯತೆ ದಕ್ಷಿಣೆಯುಳ್ಳ ಕರ್ಮದಲ್ಲೇ ಇದೆ. ಮುನಿಯೇ, ದಕ್ಷಿಣೆ ಇಲ್ಲದ ಕರ್ಮವು ಬಲಿಯ ಹೊಟ್ಟೆ ಸೇರುತ್ತದೆ. ಹಿಂದೆ ಭಗವಾನ್ ವಾಮನನು ಬಲಿ ಚಕ್ರವರ್ತಿಗೆ ಆಹಾರವಾಗಿ ಇದನ್ನು ಅರ್ಪಿಸಿರುವನು. ನಾರದ, ಶ್ರೋತ್ರಿಯನಲ್ಲದ ಶ್ರದ್ಧಾಹೀನ ವ್ಯಕ್ತಿಯ ಮೂಲಕ ಶ್ರಾದ್ದದಲ್ಲಿ ಕೊಟ್ಟ ವಸ್ತುಗಳು ಬಲಿಗೆ ಭೋಜನ ರೂಪದಲ್ಲಿ ಸಿಗುತ್ತದೆ. ಶೂದ್ರರೊಡನೆ ಸಂಬಂಧವುಳ್ಳ ಬ್ರಾಹ್ಮಣರು ಅರ್ಪಿಸಿದ ಪೂಜಾ ಸಂಬಂಧಿ ದ್ರವ್ಯಗಳು, ನಿಷಿದ್ಧ ಕರ್ಮ ಇವೆಲ್ಲವೂ ಬಲಿಯ ಆಹಾರವಾಗುತ್ತದೆ. ಇದರಲ್ಲಿ ಯಾವುದೇ ಸಂಶಯವಿಲ್ಲ.
ಮುನಿಯೇ, ಭಗವತಿ ದಕ್ಷಿಣೆಯ ಧ್ಯಾನ, ಸ್ತೋತ್ರ ಮತ್ತು ಪೂಜಾ ವಿಧಿಯು ಕಣ್ವ ಶಾಖೆಯಲ್ಲಿ ವರ್ಣಿತವಾಗಿದೆ. ಅದೆಲ್ಲವನ್ನು ನಾನು ಹೇಳುವೆನು, ಕೇಳು. ಹಿಂದೆ ಕರ್ಮ ಫಲವನ್ನು ಕರುಣಿಸುವ ಭಗವತಿ ದಕ್ಷಿಣೆಯು ಯಜ್ಞ ಪುರುಷನಿಗೆ ಪ್ರಾಪ್ತಳಾದಾಗ ಅವನು ಆಕೆಯ ಸುಂದರ ರೂಪಕ್ಕೆ ಮೋಹಿತನಾದನು. ಅಂತಹ ಸ್ಥಿತಿಯಲ್ಲಿ ಅವನು ಆ ದೇವಿಯನ್ನು ಸ್ತುತಿಸಿದನು. ಯಜ್ಞ ಪುರುಷನು ಹೇಳುತ್ತಾನೆ, ಮಹಾನುಭಾವಳೆ, ನೀನು ಹಿಂದೆ ಗೋಲೋಕದ ಓರ್ವ ಗೋಪಿಯಾಗಿದ್ದೆ. ಗೋಪಿಯರಲ್ಲಿ ನಿನ್ನ ಸ್ಥಾನ ಪ್ರಧಾನವಾಗಿತ್ತು. ರಾಧೆಯಂತೆಯೇ ನೀನು ಅವನ ಸಖಿಯಾಗಿದ್ದೆ. ಭಗವಾನ್ ಶ್ರೀಕೃಷ್ಣನು ನಿನ್ನನ್ನು ಪ್ರೇಮಿಸುತ್ತಿದ್ದನು. ಕಾರ್ತೀಕ ಪೌರ್ಣಮಿಯ ಸಂದರ್ಭ ರಾಧಾ ಮಹೋತ್ಸವವನ್ನು ಆಚರಿಸಲಾಗುತ್ತಿತ್ತು. ಯಾವುದೋ ಕಾರ್ಯಾಂತರ ಎದಿರಾದಾಗ ನೀನು ಭಗವತಿ ಮಹಾಲಕ್ಷ್ಮಿಯ ದಕ್ಷಿಣ ಭುಜದಿಂದ ಪ್ರಕಟಳಾಗಿದ್ದೆ. ಆದ್ದರಿಂದ ನಿನ್ನ ಹೆಸರು ದಕ್ಷಿಣ ಎಂದಾಯಿತು. ಶೋಭನೆ, ಮೊದಲು ಪರಮ ಸುಶೀಲ ಶೀಲವತಿಯಾದ್ದರಿಂದ ನಿನಗೆ ಸುಶೀಲ ಎಂಬ ಹೆಸರಿತ್ತು. ಇಂತಹ ಸುಯೋಗ್ಯ ದೇವಿಯಾದ ನೀನು ಶ್ರೀ ರಾಧೆಯ ಶಾಪದಿಂದ ಗೋಲೋಕದಿಂದ ಚ್ಯುತಳಾಗಿ ದಕ್ಷಿಣ ಎಂಬ ಹೆಸರಿನಿಂದ ನನಗೆ ಸೌಭಾಗ್ಯದಿಂದ ದೊರಕಿದೆ. ಸುಂದರಿ, ನೀನು ನನ್ನನ್ನು ತನ್ನ ಸ್ವಾಮಿಯನ್ನಾಗಿಸಿಕೊ. ನೀನೇ ಯಜ್ಞಶೀಲ ಪುರುಷರ ಕರ್ಮ ಫಲವನ್ನು ಕರುಣಿಸುವ ಆದರಣೀಯ ದೇವಿಯಾಗಿರುವೆ. ನೀನಿಲ್ಲದೆ ಸಮಸ್ತ ಪ್ರಾಣಿಗಳ ಎಲ್ಲ ಕರ್ಮಗಳು ನಿಷ್ಫಲವಾಗುತ್ತವೆ. ನಿನ್ನ ಅನುಪಸ್ಥಿತಿಯಲ್ಲಿ ಕರ್ಮಿಗಳ ಕರ್ಮವು ಶೋಭಿಸುವುದಿಲ್ಲ. ಬ್ರಹ್ಮ, ವಿಷ್ಣು, ಮಹೇಶ, ದಿಕ್ಪಾಲಕರೇ ಆದಿ ಎಲ್ಲ ದೇವತೆಗಳು ನೀನಿಲ್ಲದೆ ಕರ್ಮಗಳ ಫಲವನ್ನು ಕೊಡಲು ಅಸಮರ್ಥರಾಗಿದ್ದಾರೆ. ಬ್ರಹ್ಮನು ಸ್ವತಃ ಕರ್ಮರೂಪನಾಗಿದ್ದಾನೆ. ಶಂಕರನನ್ನು ಫಲರೂಪನೆಂದು ತಿಳಿಸಲಾಗಿದೆ. ವಿಷ್ಣುವಾದ ನಾನು ಯಜ್ಞರೂಪದಿಂದ ಪ್ರಕಟನಾಗಿದ್ದೇನೆ. ಇವರೆಲ್ಲರಲ್ಲಿ ಸಾರರೂಪದಿಂದ ನೀನೇ ಇರುವೆ. ಫಲವನ್ನು ಕರುಣಿಸುವ ಪರಬ್ರಹ್ಮ ಮತ್ತು ನಿರ್ಗುಣ ಭಗವತಿ ಪ್ರಕೃತಿ ಹಾಗೂ ಸ್ವಯಂ ಭಗವಾನ್ ಶ್ರೀಕೃಷ್ಣನು ನಿನ್ನ ಸಹಯೋಗದಿಂದಲೇ ಶಕ್ತಿವಂತನಾಗಿರುವನು. ಕಾಂತೆ, ನೀನೇ ನನ್ನ ಶಕ್ತಿಯಾಗಿರುವೆ. ವರಾನನೆ, ನೀನು ಜನ್ಮ ಜನ್ಮಾಂತರದಲ್ಲಿ ನಿರಂತರ ನನ್ನ ಬಳಿಯಲ್ಲೇ ಇರು. ನಾನು ನಿನ್ನ ಸಂಪೂರ್ಣ ಕಾರ್ಯಗಳಲ್ಲಿ ಸಹಾಯ ಮಾಡಲು ಸಫಲನಾಗಿದ್ದೇನೆ. ಯಜ್ಞಪುರುಷನು ಹೀಗೆ ಪ್ರಾರ್ಥಿಸಿದಾಗ ಯಜ್ಞದ ಅಧಿಷ್ಠಾತ್ರಿ ದೇವಿ ಭಗವತಿ ದಕ್ಷಿಣ ಪ್ರಸನ್ನಳಾಗಿ ಅವನ ಮುಂದೆ ಉಪಸ್ಥಿತಳಾದಳು ಹಾಗೂ ಆ ಮಹಾನುಭಾವ ಯಜ್ಞನನ್ನು ತನ್ನ ಸ್ವಾಮಿಯನ್ನಾಗಿಸಿಕೊಂಡಳು. ಇದು ಭಗವತಿ ದಕ್ಷಿಣೆಯ ಸ್ತೋತ್ರವಾಗಿದೆ. ಯಜ್ಞದ ಸಂದರ್ಭ ಇದನ್ನು ಪಠಿಸುವ ಮನುಷ್ಯನಿಗೆ ಸಮಸ್ತ ಯಜ್ಞಗಳ ಫಲಗಳು ಸುಲಭವಾಗಿ ಸಿಗುತ್ತವೆ. ಇದರಲ್ಲಿ ಸಂಶಯವೇ ಇಲ್ಲ. ಎಲ್ಲ ವಿಧದ ಯಜ್ಞಗಳ ಪ್ರಾರಂಭದಲ್ಲಿ ಈ ಸ್ತೋತ್ರವನ್ನು ಪಠಿಸುವವನ ಎಲ್ಲ ಯಜ್ಞಗಳು ನಿರ್ವಿಘ್ನವಾಗಿ ನೆರವೇರುವವು. ಇದು ಧ್ರುವ ಸತ್ಯವಾಗಿದೆ. ಈ ಸ್ತೋತ್ರವನ್ನು ತಿಳಿಸಿದೆ. ಈಗ ಧ್ಯಾನ ಮತ್ತು ಪೂಜಾ ವಿಧಿಯನ್ನು ಕೇಳು.
ವಿದ್ವಾನ್ ಪುರುಷನು ಶಾಲಗ್ರಾಮ ಮೂರ್ತಿಯಲ್ಲಿ ಅಥವಾ ಕಲಶದಲ್ಲಿ ಆವಾಹಿಸಿ ಭಗವತಿ ದಕ್ಷಿಣಾಳನ್ನು ಪೂಜಿಸಿ ಹೀಗೆ ಧ್ಯಾನಿಸಬೇಕು. ಭಗವತಿ ಲಕ್ಷ್ಮಿಯ ಬಲ ಹೆಗಲಿನಿಂದ ಪ್ರಕಟಳಾದ ಕಾರಣ ದಕ್ಷಿಣ ಹೆಸರಿನಿಂದ ವಿಖ್ಯಾತಳಾದ ಈ ದೇವಿಯು ಸಾಕ್ಷಾತ್ ಕಮಲೆಯ ಕಲೆಯಾಗಿರುವಳು. ಸಮಸ್ತ ಯಜ್ಞ ಯಾಗಾದಿ ಕರ್ಮಗಳಲ್ಲಿ ಅಖಿಲ ಕರ್ಮಗಳ ಫಲಗಳನ್ನು ಕರುಣಿಸುವುದು ಈಕೆಯ ಸಹಜ ಗುಣವಾಗಿದೆ. ಈಕೆಯು ಭಗವಾನ್ ವಿಷ್ಣುವಿನ ಶಕ್ತಿ ಸ್ವರೂಪಳಾಗಿರುವಳು. ಎಲ್ಲರೂ ಈಕೆಗೆ ವಂದಿಸುವರು. ಇಂತಹ ಶುಭ, ಶುದ್ಧಿದ, ಶುದ್ಧಿರೂಪ ಹಾಗೂ ಸುಶೀಲ ಹೆಸರುಗಳಿಂದ ಪ್ರಸಿದ್ಧ ಭಗವತಿ ದಕ್ಷಿಣೆಯನ್ನು ನಾನು ಉಪಾಸನೆ ಮಾಡುತ್ತೇನೆ. ನಾರದ, ಈ ಮಂತ್ರದಿಂದ ಧ್ಯಾನ ಮಾಡಿ ವಿದ್ವಾನ್ ಪುರುಷನು ಮೂಲ ಮಂತ್ರದಿಂದ ಈ ವರದಾಯಿನಿ ದೇವಿಯನ್ನು ಪೂಜಿಸಲಿ. ಪಾದ್ಯ, ಅರ್ಘ್ಯ ಮೊದಲಾದ ಎಲ್ಲ ಉಪಚಾರಗಳನ್ನು ವೇದೋಕ್ತ ಮಂತ್ರಗಳಿಂದ ಅರ್ಪಿಸಬೇಕು. ಮೂಲ ಮಂತ್ರ ಇಂತಿದೆ: ಓಂ ಶ್ರೀಂ ಕ್ಲೀಂ ಹ್ರೀಂ ದಕ್ಷಿಣಾಯೈ ಸ್ವಾಹ. ಜ್ಞಾನಿಗಳು ಸರ್ವಪೂಜಿತ ಈ ಭಗವತಿ ದಕ್ಷಿಣೆಯ ಅರ್ಚನೆಯನ್ನು ಭಕ್ತಿಯಿಂದ ಉತ್ತಮ ವಿಧಿಯಿಂದ ಮಾಡಬೇಕು. ಬ್ರಹ್ಮನ್, ಹೀಗೆ ಭಗವತಿ ದಕ್ಷಿಣೆಯ ಉಪಾಖ್ಯಾನವನ್ನು ತಿಳಿಸಿದೆ. ಈ ಉಪಾಖ್ಯಾನವು ಸುಖ, ಪ್ರೀತಿ ಹಾಗೂ ಸಮಸ್ತ ಕರ್ಮಗಳ ಫಲಗಳನ್ನು ಕರುಣಿಸುವುದು. ಭೂಮಂಡಲದ ಭಾರತ ವರ್ಷದಲ್ಲಿ ನೆಲೆಸಿದ ಪುರುಷನು ದಕ್ಷಿಣಾದೇವಿಯ ಈ ಚರಿತ್ರವನ್ನು ಗಮನವಿಟ್ಟು ಶ್ರವಣಿಸಿದರೆ ಅವನ ಯಾವ ಕರ್ಮವೂ ಅರ್ಧಂಬರ್ಧವಾಗಿ ಉಳಿಯುವುದಿಲ್ಲ. ಪುತ್ರಹೀನನು ಸದ್ಗುಣಿ ಪುತ್ರನ ತಂದೆಯಾಗುವನು. ಭಾರ್ಯಾಹೀನನಿಗೆ ಪರಮ ಸುಶೀಲ ಸುಂದರಿ ಪತ್ನಿಯು ದೊರೆಯುವಳು. ಅವನ ಮನೆಯು ಕುಲೀನ ಸೊಸೆಯಿಂದ ಸಂಪನ್ನವಾಗುತ್ತದೆ. ಮಕ್ಕಳನ್ನು ಹಡೆಯುವುದು, ವಿನಯ, ಮಧುರ ಭಾಷಣ, ಪಾತಿವ್ರತ್ಯ, ಶುದ್ಧ ಆಚರಣೆ ಇವೆಲ್ಲ ಸದ್ಗುಣಗಳು ಆ ಸೊಸೆಯಲ್ಲಿ ಇರುವವು. ಇದರ ಶ್ರವಣದಿಂದ ವಿದ್ಯಾಹೀನನು ವಿದ್ವಾಂಸನು, ದರಿದ್ರಿಯು ಧನವಂತನು, ಭೂಹೀನನು ಭೂಪತಿಯು, ಪ್ರಜಾಹೀನನು ಪ್ರಜಾವಂತನೂ ಆಗುವನು. ಸಂಕಟ, ಬಂಧುವಿಚ್ಛೇದ, ವಿಪತ್ತು, ಬಂಧನ ಇಂತಹ ಸಂದರ್ಭಗಳಲ್ಲಿ ಒಂದು ತಿಂಗಳು ಇದನ್ನು ಶ್ರವಣಿಸುವುದರಿಂದ ಮನುಷ್ಯನು ಎಲ್ಲ ವಿಷಮ ಪರಿಸ್ಥಿತಿಗಳಿಂದ ಬಿಡುಗಡೆ ಹೊಂದುವನು. ಇದರಲ್ಲಿ ಯಾವ ಸಂಶಯವೂ ಇಲ್ಲ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.